ಸರ್ ನಮಸ್ಕಾರ ರೀ ಯಾವ ಸರ್ ಇದರ್ಜಿ ಮುದೋ ತಾಲೂಕಿ ಮಿರ್ಜಿ ಊರಿಗೆ ಅಂತ ನಾವ್ ಬಂದಿವ್ರಿ ಇವತ್ತೂನ್ ಕಂಪನಿ ಕಡೆಯಿಂದ ನಾವು ಬಯೋಕಿಟ್ ನಿಮ್ ಕೊಟ್ಟಿದ್ರಿ ಕಬ್ ನಾಡಿದ ಬೆಳಗ್ ಅದ್ ಯೂಸ್ ಮಾಡಿ ಬೆಳಗ್ಗೆ ನಿಮ್ಗೆ ಯಾವ ರೀತಿ ಬಂದ್ರಿ ಸಂಖ್ಯೆ ಮರಿ ಸಂಖ್ಯೆ ಜಾಸ್ತಿ ಆಗೈತಿ ಬೆಳವಣಿಗೆ ಸ್ಪೀಡ್ ಆಗೈತಿ ಓಕೆ ಮರಿ ಎಟ್ಟೆ ಸ್ವಲ್ಪ ಎಣಸ್ತರಿ ಮರಿ ಒಂದ ಒಂದ್ ಇದ್ರಿ

ನಾಕ ಎಕರೆ ಕಬ್ಬಿಗೆ ನಮ್ ನೆಕ್ಸೆಸ್ ರಿಲೇಷನ್ ಕಂಪ್ನಿ ಬಯೋಕೆಟ್ ಯೂಸ್ ಮಾಡ್ಯಾರ ಎರಡ್ ಸಲ ಮ್ಯಾಗ್ ಹೊಡದ್ರಿ ಎರಡ್ ಸಲ ಡ್ರಿಂಚಿಂಗ್ ಮಾಡಿದ್ರಿ ಡ್ರಿಂಚಿಂಗ್ರಿ ಸ್ಪ್ರೇ ಆಗಿ ಎರಡ್ ಸಲ ಡ್ರಿಂಚಿಂಗ್ ಸ್ಪ್ರೇ ಆಗೈತಿ ಓಕೆ ನಿಮ್ಗೆ ಇಲ್ಲಿ ಸುತ್ತಮುತ್ತ ಮಿರ್ಜಿ ಆಗಲಿ ಇಲ್ಲಿ ಎಲ್ಲಾ ಮುದೋಳ ತಾಲೂಕಿನ ರೈತರಿಗೆ ಏನ್ ಹೇಳ್ತೀರಿ ನಿಮ್ಮ ಔಷಧ ಬದಲಾವಣೆ ಚಲೋ ಐತಿ ಯೂಸ್ ಮಾಡತೇತಿ ನಿಮ್ ಜೋಡಿ ಹಚ್ಚಿದ್ರು ನಿಮ್ ಫ್ರೆಂಡ್ಸ್ ಹಿಂಗ ಕಬ್ಬ ಹಚ್ಚರಿ ಅವ್ರ ಇಲ್ಲ ಮರಿನೂ ಹೊಡೆದಿಲ್ಲ ಓಕೆ ನಿಮ್ ಸಮಾಧಾನ ಐತಿ ಸರ ಹಾ ಎಲ್ಲಾ ರೈತರಿಗೆ ಚಲೋ ಐತಿ ಓಕೆ ಪೂರ ಕಬ್ಬಿಂದೆಲ್ಲ ವಿಡಿಯೋ ಮಾಡ್ಕೋತೇನ್ರಿ ಮತ್ತೇನೈತಿ ಇಪ್ಪತ್ತೈದು ದಿನ ಆಗೈತಿ ಮತ್ತೆ ವಿಡಿಯೋ ಮಾಡೋಣ್ ಸರ ಆಗೈತಿ ನೋಡೋಣ ರೀ ಓಕೆ ಕಂಪನಿ ಕಡಿನ ಧನ್ಯವಾದ ಸರ್